ಕೃಷ್ಣ ಮತ್ತು ಸುದಾಮ. ಕೃಷ್ಣ ಮತ್ತು ಸುದಾಮರ ಸ್ನೇಹ ಬಹಳ ಆಳವಾಗಿತ್ತು. ರಾತ್ರಿ ಹಗಲು ಎನ್ನದೆ ಶ್ರೀಕೃಷ್ಣನು ಸುದಾಮನಿಗೆ ತನ್ನೊಂದಿಗೆ ಇರಿಸಿಕೊಳ್ಳುತ್ತಿದ್ದ. ಏನೇ ಕೆಲಸ ಇದ್ದರೂ ಇಬ್ಬರು ಜೊತೆಯಲ್ಲಿ ಮಾಡುತ್ತಿದ್ದರು. ಒಮ್ಮೆ ಇಬ್ಬರು ಸೇರಿ ಕಾಡಿನಲ್ಲಿ ಸಂಚರಿಸಲು ಹೊರಟರು. ದಾರಿಯಲ್ಲಿ ಹಾದಿ ತಪ್ಪಿದರು. ಹಸಿವು ನೀರಡಿಕೆಗಳಿಂದ ಬಳಲಿ ಒಂದು ಮರದ ಕೆಳಗೆ ತಲುಪಿದರು. ಆ ಮರದಲ್ಲಿ ಒಂದೇ ಹಣ್ಣು ಇತ್ತು. ಕೃಷ್ಣನು ಕುದುರೆ ಮೇಲೆ ಹತ್ತಿ ನಿಂತು ಆ ಹಣ್ಣನ್ನು ಕಿತ್ತುಕೊಂಡನು. ಆ ಹಣ್ಣನ್ನು 6 ತುಂಡುಗಳಾಗಿ ಕತ್ತರಿಸಿ ನಿಯಮದ ಪ್ರಕಾರ ಅದರ ಮೊದಲ ತುಂಡನ್ನು ಸುದಾಮನಿಗೆ ಕೊಟ್ಟ. ಸುದಾಮನು ಅದನ್ನು ತಿಂದು ನೋಡಿ, ಮಿತ್ರ, ಬಹಳ ಸ್ವಾದಿಷ್ಟವಾಗಿದೆ. ಇಂತಹ ಹಣ್ಣು ನಾನೆಂದೂ ತಿನ್ನಲಿಲ್ಲ. ಒಂದು ತುಂಡು ಮತ್ತೆ ಕೊಡು ಎಂದು ಹೇಳಿದ. ಹಣ್ಣಿನ ಮತ್ತೊಂದು ತುಂಡು ಅವನಿಗೆ ಸಿಕ್ಕಿತು. ಅವನ ಮನಸ್ಸು ತುಂಬದೆ ಪುನಃ ಪುನಃ ಕೇಳುತ್ತಲೇ ಇದ್ದ. ಸುದಾಮನು ಕೊನೆಯ ತುಂಡು ಕೇಳಿದಾಗ ಶ್ರೀಕೃಷ್ಣನು ಹೇಳಿದ, ಇದಂತೂ ಅತಿಯಾಯಿತು. ನಾನು ಕೂಡ ಹಸಿದಿದ್ದೇನೆ. ನನಗೇನು ನಿನ್ನ ಮೇಲೆ ಪ್ರೇಮವಿದೆ. ನನ್ನ ಹಸಿವನ್ನು ಗಮನಿಸಿದ ನೀನು ನನಗೆ ಪ್ರೇಮಿಸುತ್ತಿಲ್ಲ ಎನ್ನುತ್ತಾ ಕೊನೆಯ ತುಂಡನ್ನು ತನ್ನ ಬಾಯಲ್ಲಿ ಹಾಕಿಕೊಂಡ. ಅದೇ ಕ್ಷಣ ಬಾಯಿಯಿಂದ ಹೊರಗೆ ಉಗುಳಿಬಿಟ್ಟ. ಯಾಕೆಂದರೆ ಅದು ಕಹಿಯಾಗಿತ್ತು. ಆಗ ಶ್ರೀಕೃಷ್ಣ ಹೇಳುತ್ತಾನೆ, ನೀನು ಹುಚ್ಚನಲ್ಲ ತಾನೆ? ಇಷ್ಟೊಂದು ಕಹಿಯಾದ ಹಣ್ಣನ್ನು ಅದು ಹೇಗೆ ತಿಂದೆ? ಈ ಮಾತಿಗೆ ಸುದಾಮ ಹೇಳಿದ, ಯಾವ ಕೈಗಳಿಂದ ಇದುವರೆಗೂ ಸಿಹಿ ಹಣ್ಣುಗಳು ತಿನ್ನಲು ಸಿಕ್ಕವು, ಆ ಕೈಗಳಿಂದ ಒಂದು ಕಹಿ ಹಣ್ಣು ಸಿಕ್ಕ ಕುರಿತು ಹೇಗೆ ದೋಷಿಸಲಿ ಎಂದು ಆ ಕಹಿ ತುಂಡುಗಳು ನಿನಗೆ ಸಿಗಬಾರದೆಂದು ನಾನೇ ತಿನ್ನತೊಡಗಿದೆ. ಸುದಾಮನ ಮಾತಿಗೆ ಶ್ರೀಕೃಷ್ಣನು ಮಂತ್ರಮುಗ್ಧನಾದ. ಮಿತ್ರನಿದ್ದಲ್ಲಿ ಸಂದೇಹ ಇರಬಾರದು. ಅಲ್ಲಿಯ ಆತ್ಮೀಯ ಬಾಂಧವ್ಯವು ಒಂದು ಪವಿತ್ರ ಸಂಬಂಧದ ರಚನೆ ಮಾಡುತ್ತದೆ. ಕೆಲವರು ನಮ್ಮನ್ನು ಕಲಿಸುತ್ತಾರೆ, ಇನ್ನು ಕೆಲವರು ನಮ್ಮಿಂದ ಕಲಿಯುತ್ತಾರೆ. ಅದೃಷ್ಟದ ಒಂದು ರೂಢಿಯಿದೆ, ಅದು ಒಲಿಯುವ ಸಮಯಕ್ಕೆ ಕಾಯಬೇಕು. ಒಮ್ಮೆ ಒಲಿದರೆ ಎಲ್ಲವೂ ಸರಳವಾಗುವುದು. ಜೈ ಶ್ರೀ ರಾಧೆ ಕೃಷ್ಣ.